ನಮಸ್ಕಾರ. ಮತ್ತೊಂದು ವಿಷಯ ನಿಮ್ಮ ಮುಂದೆ ಕೂತಿದ್ದೀನಿ, ಮಾತಾಡೋಕ್ಕೆ ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರ್ಯಾರು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಏನಿದು Uniform Civil Code, ಏಕರೂಪ ನಾಗರಿಕ ಸಂಹಿತೆ ಅಂತಾರಲ್ಲ, ಹಂಗಂದ್ರೆ ಏನು ಅನ್ನೋದ್ರ ಬಗ್ಗೆ ಭಾಳ ಸ್ಥೂಲವಾದ ಪರಿಚಯ ಮಾಡ್ಕೊಡಕ್ಕೆ ಹೊರಟಿದ್ದೀನಿ, ಆಯಿತಾ? ಈಗ ನಮ್ಮ ದೇಶದಲ್ಲಿ ಯಾವ ಥರ ಕಾನೂನುಗಳಿದೆ ಅಂದರೆ, ಬೇರೆ ಬೇರೆ ಧರ್ಮೀಯರಿಗೆ ಅವರವರ ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲೆ ಅಥವಾ ಧಾರ್ಮಿಕ ಸಂಪ್ರದಾಯದ ಆಧಾರದ ಮೇಲೆ ಬೇರೆ ಬೇರೆ ಥರದ ಕಾನೂನಿದೆ. ಮುಖ್ಯವಾಗಿ ಮದುವೆ, ಆಸ್ತಿ, ದತ್ತು ತಗೊಳ್ಳೋದು, ಗೊತ್ತಾಯ್ತಾ, ಇತ್ಯಾದಿಗಳು ಬಹಳ ವೈಯಕ್ತಿಕ ವಿಷಯ, ಗೊತ್ತಾಯ್ತಾ? ಈಗ ಹಿಂದೂಗಳಲ್ಲಿರ್ತಕ್ಕಂಥ ಮದುವೆ ಸಂಬಂಧಗಳು, ಮದುವೆ ಆಗ್ತಕ್ಕಂಥ ರೀತಿ, ಡೈವರ್ಸ್ ಆಗ್ತಕ್ಕಂಥ ರೀತಿ, ಮತ್ತು ಇಸ್ಲಾಂನಲ್ಲಿ ಹೇಳಿರ್ತಕ್ಕಂಥದ್ದು, ಮತ್ತು ಕ್ರಿಶ್ಚಿಯನ್ರಲ್ಲಿರ್ತಕ್ಕಂಥದ್ದು ಬೇರೆ ಬೇರೆ ರೀತಿ ವ್ಯತ್ಯಾಸಗಳಿದೆ. ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಬೇರೆ ಬೇರೆ ಪರ್ಸ್ನಲ್ ಲಾ ಅಂತ ಕರಿತೀವಿ. ಈಗ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಹಿಂದೂಗಳಿಗೆ ಅಪ್ಲೈ ಆಗುತ್ತೆ, ಹಿಂದೂಗಳಂದ್ರೆ ಯಾರು ಅಂತ ಹೇಳಿದೆ. ಮತ್ತು ಮುಸಲ್ಮಾನರಿಗೆ ಸಂಬಂಧಪಟ್ಟಂತೆ ಬೇರೆ ಕಾನೂನು ಇದೆ, ಕ್ರಿಶ್ಚಿಯನ್ಸಿಗೆ ಬೇರೆ ಇದೆ, ಗೊತ್ತಾಯ್ತಾ? ಬೇರೆ ಬೇರೆ ಕಾನೂನುಗಳನ್ನು ನಾವು ಜಾರಿಗೆ ತಂದಿದ್ದೀವಿ. ಈಗಾಗಲೇ ಗೋವಾದಲ್ಲಿ ಮೊದಲೇ ಇತ್ತು, ಈಗ ಉತ್ತರಾಖಂಡ ಮೊನ್ನೆ ಇತ್ತೀಚೆಗೆ ಅದು ಆ ಬಿಲ್ಲನ್ನು ಪಾಸ್ ಮಾಡಿದೆ, ಕಾನೂನು ಜಾರಿಗೆ ಬರ್ತಾ ಇದೆ, ಇನ್ನೇನು ಜಾರಿಗೆ ಕೊಟ್ಟಿಲ್ಲ, ಬರುತ್ತೆ, ಗೊತ್ತಾಯ್ತಾ? ಇದು ಏನು, ಹೇಗೆ ವರ್ಕ್ ಆಗುತ್ತೆ, ಏನೇನು ಸಮಸ್ಯೆಗಳು ಆಗ್ಬೋದು ಅಥವಾ ಸಮಸ್ಯೆಗಳಾಗೋದೇ ಇಲ್ವೇ ಅನ್ನೋದ್ರ ಬಗ್ಗೆ ಭಾಳ ಸ್ಥೂಲವಾಗಿ ಮಾತಾಡೋಕ್ಕೆ ಕೂತಿದ್ದೀನಿ. ನಮ್ಮ ಸಂವಿಧಾನದ ಆರ್ಟಿಕಲ್ 44 ಏನು ಹೇಳುತ್ತೆ ಅಂದರೆ, ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಒಂದು Uniform Civil Code ಅಂದರೆ ಏಕರೂಪ ನಾಗರಿಕ ಸಂಹಿತೆನ ಜಾರಿಗೆ ತರಬಹುದು ಅಂತ ನಮ್ಮ Directive Principles of the Constitution, ಈ ಸಂವಿಧಾನದ ನಿರ್ದೇಶನ ತತ್ವಗಳು ಅಂತ ಏನು ಹೇಳಿದ್ದಾರೆ, ಅದರಲ್ಲಿ ಸಂವಿಧಾನದ ರಚನೆ ಮಾಡಿದವರು ಹೇಳ್ಬಿಟ್ಟಿದ್ದಾರೆ. ಅದರ ಅರ್ಥ ನೀವು ಬೇಕಾದ್ರೆ ತಂದ್ಕೋಬೋದು ಅಂತ, ಅದು ಐಚ್ಛಿಕ ವಿಷಯ, ಕಡ್ಡಾಯ ಅಲ್ಲ. ಈಗ ಬಹಳಷ್ಟು ಆರ್ಟಿಕಲ್ಸ್ ಏನಿದೆ ನಮ್ಮ ಕಾನ್ಸ್ಟಿಟ್ಯೂಷನ್ ಕಡ್ಡಾಯ, ಜಾರಿಗೆ ಕೊಡಲೇಬೇಕದನ್ನ, ಅದನ್ನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ನಿರ್ದೇಶನ ತತ್ವಗಳು ಅಂತ ಏನು ಹೇಳಿದ್ದಾರೆ 44ರಲ್ಲಿ, ಅಲ್ಲಿ ಇದನ್ನು ಹೇಳಿದ್ದಾರೆ, ಜಾರಿಗೆ ತರಬಹುದು, ಬಿಡಬಹುದು. ಸರ್ಕಾರ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅವ್ರದ್ದೇ ಪಕ್ಷದ ಸರ್ಕಾರ ಇರ್ತಕ್ಕಂಥ ಉತ್ತರಾಖಂಡ ಈಗಾಗಲೇ ಜಾರಿ ಮೊನ್ನೆ ಪಾಸ್ ಮಾಡಿದ್ದಾರೆ, ಜಾರಿಗೆ ಕೊಡೋದಕ್ಕೆ ಒಂದು ನೋಟಿಫೈ ಮಾಡಬೇಕು, ಆಗ ಬರುತ್ತೆ. ಅಲ್ಲೇನಾಗಿದೆ ಅಂದರೆ ಅವ್ರದ್ದೇ ಒಂದು Uniform Civil Code ರಚನೆ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಮದುವೆಗೆ ಸಂಬಂಧಪಟ್ಟಂತೆ, ಆಸ್ತಿಗೆ ಸಂಬಂಧಪಟ್ಟಂತೆ, ಯಾರ್ಯಾರು ವಾರಸ್ದಾರಿಕೆ ಕಾನೂನು ಅಂತೀವಲ್ಲ, ಉತ್ತರಾಧಿಕಾರಿ ಕಾನೂನು, ಅದನ್ನು ರಚನೆ ಮಾಡಿಬಿಟ್ಟಿದ್ದಾರೆ ಅವರು. ಯಾರ್ಯಾರು ಏನೇನು ಸಮಾಚಾರ, ಮದುವೆ ಯಾರನ್ನ ಆಗ್ಬೋದು, ಯಾರಾಗಲ್ಲ, ಡೈವೋರ್ಸ್ ಹೇಗಾಗಬೇಕು, ಡೈವೋರ್ಸ್ ಆಗೋದಕ್ಕೆ ಕಾರಣಗಳೇನು, ಏನೇನು ಗ್ರೌಂಡ್ ಮೇಲೆ ಡೈವೋರ್ಸ್ ಆಗ್ಬೋದು, ಇತ್ಯಾದಿ ಇತ್ಯಾದಿ ವಿವರಗಳನ್ನು ಕೊಟ್ಬಿಟ್ಟಿದ್ದಾರೆ ಅಲ್ಲಿ, ಗೊತ್ತಾಯ್ತಾ? ಈಗ ನನ್ನ ಪ್ರಶ್ನೆ ನನ್ನ ಮುಂದಿರ್ತಕ್ಕಂಥ ಇದೀಗ ಏನಾಗಿದೆ ಅಲ್ಲಿ ಉತ್ತರಾಖಂಡದಲ್ಲಿ, ಈಗ ಅವರು ಜಾರಿಗೆ ಕೊಟ್ಟ ತಕ್ಷಣದಿಂದ ಆ ಕಾನೂನು ಜಾರಿಗೆ ಬರುತ್ತೆ, ಗೊತ್ತಾಯ್ತಾ? ಈಗ ಯಾರೋ ಒಬ್ಬರು ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೇರಿದವರು ಆ ಕಾನೂನು ಅವರ ಧಾರ್ಮಿಕ ಅನುಸರಣೆ ಪದ್ಧತಿಯನ್ನು ಅನುಸರಿಸೋಕ್ಕಾಗೋದಿಲ್ಲ, ಗೊತ್ತಾಯ್ತಾ? ಅವರು ಅಲ್ಲಿರ್ತಕ್ಕಂಥ Uniform Civil Code ಇದೆಯಲ್ಲ, ಆ ಪ್ರಕಾರವೇ ನಡ್ಕೋಬೇಕು. ಅವರಿಗೆ ಆ ನ್ಯಾಯ, ಆ ಒಂದು ಕಾನೂನು ಅನ್ವಯ ಆಗುತ್ತೆ, ಬೇರೆ ರೀತಿಯಲ್ಲಿ ನಡ್ಕೊಳಕ್ಕೆ ಬರೋದಿಲ್ಲ. ಮತ್ತು ನನ್ನ ಮುಂದಿರ್ತಕ್ಕಂಥ ಮತ್ತೊಂದು ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಈಗ ಬಹಳಷ್ಟು ಕಾನೂನುಗಳು ನಾವೇನು ಆಚರಿಸ್ತಾ ಇದ್ದೀವಿ ಅಥವಾ ಜಾರಿಗೆ ತಂದಿದ್ದೀವಿ. ಈಗ ಮದುವೆಗೆ ಸಂಬಂಧಪಟ್ಟಂತಿರ್ಬೋದು, ಅಥವಾ ಆಸ್ತಿಯ ವರ್ಗಾವಣೆಗೆ ಸಂಬಂಧಪಟ್ಟಂತಿರ್ಬೋದು, ಮತ್ತು ಈ ವಾರಸುದಾರಿಕೆ ಸಂಬಂಧಪಟ್ಟ ಉತ್ತರಾಧಿಕಾರಿ ಕಾಯ್ದೆ ಅಂತ ಹೇಳ್ತೀವಲ್ಲ, ಇದೆಲ್ಲ ಸೆಂಟ್ರಲ್ ಆ್ಯಕ್ಟು, ಪಾರ್ಲಿಮೆಂಟಿಂದ ಮಾಡಿದಂಥ ಕಾನೂನುಗಳು. ಇವು ದೇಶದ ಎಲ್ಲ ರಾಜ್ಯಗಳಲ್ಲೂ ಜಾರಿಯಲ್ಲಿದೆ. ಹೀಗೆ ಜಾರಿಯಲ್ಲಿರಬೇಕಾದ್ರೆ ಪ್ರತಿಯೊಂದು ರಾಜ್ಯವು ತನ್ನದೇ ಆದಂಥ Uniform Civil Code ಮಾಡೋಕ್ಕೆ ಸಾಧ್ಯವೇ ಅಥವಾ ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಒಂದು Uniform Civil Code ಮಾಡೋಕ್ಕೆ ಸಾಧ್ಯವೇ ಅಂತಕ್ಕಂಥದ್ದು. ನನ್ನ ಪ್ರಕಾರ ಪ್ರತಿ ರಾಜ್ಯವೂ ಇದು ಪಾರ್ಲಿಮೆಂಟಲ್ಲಿ ಒಂದು ಏಕರೂಪ ನಾಗರಿಕ ಸಂಹಿತೆ ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥದ್ದನ್ನು ನಾವು ಪಾಸ್ ಮಾಡೋ ತನಕ ರಾಜ್ಯಗಳು ಹೇಗೆ ಇಂಪ್ಲಿಮೆಂಟ್ ಮಾಡ್ತವೆ ಈ ನಾಗರಿಕ ಸಂಹಿತೆಯನ್ನು ಏಕರೂಪದ್ದು ಅನ್ನೋದ್ರ ಬಗ್ಗೆ ನಂಗೆ ಅನುಮಾನ ಇದೆ. ಯಾಕಂದರೆ ಈ ಮದುವೆ ಬಗ್ಗೆ ಅಂತ ಇಟ್ಕೊಳ್ಳಿ, ಹಿಂದೂಗಳು ಅಂತ ಇಟ್ಕೊಳ್ಳಿ, ಈ ಮದುವೆ ಬಗ್ಗೆ ಈಗ ನಮ್ಮ ಸೆಂಟ್ರಲ್ ಆ್ಯಕ್ಟ್ ಏನು ಹೇಳುತ್ತೆ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಹೌದಾ? ಈಗ ಉತ್ತರಾಖಂಡದಲ್ಲಿ ಆ ಒಂದು ಅವರ ಕಾನೂನು ಪ್ರಕಾರ ರದ್ದಾಗಿದೆ, ಅದು ಅಲ್ಲಿ ಅನ್ವಯ ಕೊಡೋಕ್ಕೆ ಬರೋಲ್ಲ, ಅನ್ವಯ ಮಾಡೋಕ್ಕೆ ಬರೋದಿಲ್ಲ. ಅಥವಾ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಅಂತ ಹೇಳ್ತೀವಲ್ಲ, ಅದನ್ನು ಜಾರಿ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ Uniform Civil Code ಬಂದ್ಬಿಟ್ಟಿದೆ, ಜಾರಿ ಬಂದಿದೆ, ಅವ್ರು ಅವ್ರದ್ದೇ ಅಂತ ಒಂದು ಕಾನೂನು ಇಟ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಈಗ ಜಟಾಪಟಿ ಶುರುವಾಗುತ್ತೆ. ಅಥವಾ ಯಾವುದೋ ಬೇರೆ ಧರ್ಮೀಯರು ಅಂತ ಇಟ್ಕೊಳ್ಳಿ, ಮುಸಲ್ಮಾನರಿರ್ಬೋದು ಅಥವಾ ಕ್ರಿಶ್ಚಿಯನ್ ಇರ್ಬೋದು, ಅವರ ಆಸೆ ಸಂಬಂಧಪಟ್ಟಂತೆ ಅಥವಾ ಅವರಲ್ಲಿರ್ತಕ್ಕಂಥ ಯಾವುದೋ ಒಂದು ಪದ್ಧತಿ ಅಥವಾ ಡೈವರ್ಸಿಗೆ ಸಂಬಂಧಪಟ್ಟಂತೆ ಗ್ರೌಂಡ್ಗಳಿರ್ಬೋದು, ಯಾವ್ಯಾವ ಕಾರಣ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ ಆದರೆ ಅವರು ನ್ಯಾಚುರಲ್ ಆಗಿ ಬಹಳಷ್ಟು ಕೇಸ್ಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತವೆ. ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡೇ ಮಾಡ್ತಾರೆ. ಯಾಕಂದರೆ ಸುಪ್ರೀಂ ಕೋರ್ಟಿನ ಮುಂದೆ ಬಹಳ ಮುಖ್ಯವಾದ ಪ್ರಶ್ನೆ ಇದು ಬಂದೇ ಬರುತ್ತೆ. ಯಾಕಂದರೆ ದೇಶಕ್ಕೆಲ್ಲವ ಅನ್ವಯ ಆಗ್ತಕ್ಕಂಥ ಒಂದು ಏಕರೂಪ ನಾಗರಿಕ ಸಂಹಿತೆ ತರೋದು ಬಿಟ್ಟು ರಾಜ್ಯಗಳೇ ತಮ್ಮದೇ ಆದ ಒಂದು Uniform Civil Code ತರ್ತಾ ಕೂತ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಇದು ಸರಿ ಅಂತ. ಯಾಕಂದ್ರೆ ನಮಗೆ ಗೊತ್ತಿದೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಂಯುಕ್ತ ಪಟ್ಟಿ ಅಂತಿದೆ, ಯಾವ್ಯಾವ ವಿಷಯಕ್ಕೆ ಯಾರ್ಯಾರಿಗೆ ಸಂಬಂಧಪಟ್ಟದ್ದು, ಯಾರ್ಯಾರು ಕಾನೂನು ಮಾಡ್ಬೋದು ಅಂತ. ಆದರೆ ಈ ಕನ್ಕರೆಂಟ್ ಲಿಸ್ಟು ಅಥವಾ ಕನ್ಕರೆಂಟ್ ಲಿಸ್ಟಿಗೆ ಸಂಬಂಧಪಟ್ಟಂತೆ ಒಂದು ಸೆಂಟ್ರಲ್ ಆ್ಯಕ್ಟ್ ಇದ್ದಾಗ, ಕೇಂದ್ರದಿಂದ ಬಂದಂಥ ಒಂದು ಕಾನೂನು ಇದ್ದಾಗ, ರಾಜ್ಯ ಸರ್ಕಾರ ಅದಕ್ಕೆ ಪ್ರತಿಯಾಗಿ ಅಥವಾ ವಿರೋಧವಾಗಿ ಹೇಗೆ ಇನ್ನೊಂದು ಕಾನೂನು ಮಾಡೋಕ್ಕೆ ಸಾಧ್ಯ? ಆದರೆ ತರಬೇಕಾದ್ರೆ ಸಾಕಷ್ಟು ಇದಕ್ಕೆ ರಿಸರ್ಚ್ ಆಗಬೇಕು, ಯೋಚನೆ ಮಾಡಬೇಕಾಗತ್ತೆ, ಅದರ ಒಂದು ಪರಿಣಾಮ ಏನಾಗುತ್ತೆ ಸಮಾಜದಲ್ಲಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾಗತ್ತೆ. ಮತ್ತು ಬಹಳ ವಿವರವಾದ, ಕಾಂಪ್ರಹೆನ್ಸಿವ್ ಆದಂಥ, ಹಾಲಿಸ್ಟಿಕ್ ಆದಂಥ, ಸಮಗ್ರವಾದಂಥ ಕಾನೂನು ಬೇಕಾಗುತ್ತೆ. ಎಲ್ಲ ವಿಷಯಗಳಿಗೂ ಅದೊಂದೇ ಕಾನೂನಲ್ಲಿ ಉತ್ತರ ಇರಬೇಕಾಗುತ್ತೆ, ಯಾವುದಕ್ಕೂ ಅನುಮಾನಕ್ಕೆ ಆಸ್ಪದ ಇರಬಾರ್ದು. ಈಗ ಒಂದೊಂದು ಸಪೋಸಿಂಗ್ ನಾಳೆಯಿಂದ ಕರ್ನಾಟಕದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿ ನಾವು ಯಾವುದೋ ಒಂದು ವಿಷಯಕ್ಕೆ ಆಸ್ತಿಗೆ ಸಂಬಂಧಪಟ್ಟಂತೆ ಒಂದು ಪರ್ಟಿಕ್ಯುಲರ್ ಧರ್ಮದವರು ಯಾವ ಒಂದು ಕಾನೂನು ಪಾಲನೆ ಮಾಡಬೇಕು ಅಂದರೆ ಆ Uniform Civil Code ಪ್ರಕಾರ ಯೂನಿಫಾರ್ಮ್ ಸಿವಿಲ್ ಕೋಡಲ್ಲಿ ಏನು ಹೇಳಿದಾರೆ ಆಸ್ತಿಗೆ ಸಂಬಂಧಪಟ್ಟಂತೆ ಅದನ್ನೇ ಫಾಲೋ ಮಾಡಬೇಕು ಅಂತಾರೆ ಕರ್ನಾಟಕ. ಹೌದಾ? ಈಗಾಗಲೇ ನಮಗೆ ಕೇಂದ್ರದಿಂದ ಜಾರಿಯಾದಂಥ ಒಂದು ಕಾನೂನು ಇದೆಯಪ್ಪ, ಮದುವೆಗೆ ಸಂಬಂಧಪಟ್ಟಂತೆ, ಆ ಉತ್ತರಾಧಿಕಾರಿ ಕಾಯ್ದೆ ಸಂಬಂಧಪಟ್ಟಂತೆ, ಅಥವಾ ದತ್ತು ತಗೊಳ್ಳೋದ್ರ ಬಗ್ಗೆ ಏನು ಮಾಡೋದು? ಅದೆರಡಕ್ಕೂ ಸಂಘರ್ಷ ಉಂಟಾಗುತ್ತೆ. ಈಗ ಯಾವುದು ಮುಖ್ಯ, ಯಾವುದು ಮೇಲಾಗುತ್ತೆ, ಅದು ತೀರ್ಮಾನ ಮಾಡೋರು ಯಾರು? ಸುಪ್ರೀಂ ಕೋರ್ಟ್ನವರೇ. ಆದ್ದರಿಂದ ಈಗ ಪ್ರತಿ ರಾಜ್ಯಗಳು Uniform Civil Code ತರೋ ಪದ್ಧತಿಯನ್ನು ಬಿಟ್ಟು ಕೇಂದ್ರ ಸರ್ಕಾರವೇ ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಒಂದು ನಾಗರಿಕ ಸಂಹಿತೆಯನ್ನು ತರ್ತಕ್ಕಂಥದ್ದು ಭಾಳ ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕಂದರೆ ತಂದರೆ ಅದು ಅನುಕೂಲ ಆಗುತ್ತೆ, ದೇಶಕ್ಕೆಲ್ಲ ಅನ್ವಯ ಆಗುತ್ತೆ. ಇಲ್ಲದೆ ಹೋದರೆ ಪ್ರತಿ ರಾಜ್ಯವೂ ತಂದೆ ಅಂತ UCC ಮಾಡೋಕ್ಕೆ ಹೊರಟ್ರೆ ಕಷ್ಟ ಆಗುತ್ತೆ. ಈಗ ಅವರು ಅಲ್ಲಿರ್ತಕ್ಕಂಥವ್ರು ಆ ಕಾನೂನನ್ನ ಇಷ್ಟ ಇಲ್ಲದೆ ಹೋದರೆ ಅದಕ್ಕೆ ಅನ್ವಯ ಆಗ್ತಕ್ಕಂಥ ರೀತಿಯಲ್ಲಿ ನಮಗೆ ಆ UCC ಕಾನೂನು ಅನ್ವಯ ಆಗೋದು ಬೇಡ ಅಂತಂದರೆ ಬೇರೆ ರಾಜ್ಯಕ್ಕೆ ಹೋಗಬೇಕಾಗತ್ತೆ. ಈ ಥರದ ಪ್ರಾಕ್ಟಿಕಲ್ ಕ್ವಶನ್ಸು, ಬಹಳಷ್ಟು ಪ್ರಾಕ್ಟಿಕಲ್ ಕ್ವಶನ್ಸು ಆಸ್ತಿಗೆ ಸಂಬಂಧಪಟ್ಟಂತೆ, ಮದುವೆಗೆ ಸಂಬಂಧಪಟ್ಟಂತೆ, ಮತ್ತು ಉತ್ತರಾಧಿಕಾರಿ, ಮತ್ತು ಮದುವೆನ ಯಾರು ಯಾರಾಗಬೇಕು ಅಂತ ಈ ಪ್ರೊಹಿಬಿಟೆಡ್ ಡಿಗ್ರಿ ಅಂತ ಬರುತ್ತಲ್ಲ, ಈಗ ನಿಷಿದ್ಧವಾದಂಥ ಸಂಬಂಧಗಳು ಅಂತಿದೆ. ಕೆಲವು ಹಿಂದೂಗಳಲ್ಲಿ ಯಾರು ಯಾರು ಮದುವೆ ಆಗಬೇಕು ಅಂತಿದೆ, ಆದರೆ ಬೇರೆ ಧರ್ಮೀಯರಲ್ಲಿ ಅಲ್ಲೂ ಕೂಡ ಅವ್ರದ್ದೇ ಅಂತ ಯಾರ್ಯಾರು ಮದುವೆ ಆಗಬೇಕು ಅಂತಿದೆ. ಈಗ Uniform Civil Code ಆದರೆ ಒಂದೇ ಒಂದು ಡಿಗ್ರಿ ಕೊಡ್ತೀರಾ ಸಂಬಂಧಗಳು, ಇಂಥ ಸಂಬಂಧಗಳನ್ನು ಆಗ್ಬೋದು, ಇಂಥ ಸಂಬಂಧಗಳಲ್ಲಿ ಮದುವೆ ಆಗ್ಬೋದು, ಇಂಥ ಸಂಬಂಧಗಳಲ್ಲಿ ಮದುವೆ ಆಗೋಂಗಿಲ್ಲ ಅಂತ ಮಾಡ್ತೀರಾ. ಅದು ಅವರ ಧಾರ್ಮಿಕ ನಂಬಿಕೆಗಳಿಗೆ ಮತ್ತು ಅವರ ಎಂಥದ್ದು ಸಂಪ್ರದಾಯಕ್ಕೆ ಧಕ್ಕೆ ಬರುತ್ತೆ ಅಂತ ಅವ್ರು ಭಾವಿಸ್ತಾರೆ. ಅವಾಗ ಏನು ಮಾಡ್ತಾರೆ ಅವರು? ಅದನ್ನು ಕ್ವಶನ್ ಮಾಡ್ತಾರೆ. ಗೊತ್ತಾಯ್ತಾ? ಆದ್ದರಿಂದ ಒಂದಷ್ಟು ಸಂವಿಧಾನದಲ್ಲೂ ಕೂಡ ತಿದ್ದುಪಡಿ ಆಗಬೇಕಾಗತ್ತೆ. ಮತ್ತು ರಾಷ್ಟ್ರಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಏಕರೂಪ ನಾಗರಿಕ ಸಂಹಿತೆ ಬಂದರೆ ಉತ್ತಮ. ರಾಜ್ಯಗಳು ಮಾಡ್ತಾ ಹೋದರೆ ಇದು ಬಹಳ ತೊಂದರೆ ಆಗುತ್ತೆ. ಮತ್ತು ಪ್ರಜೆಗಳು ಕೂಡ ಕನ್ಫ್ಯೂಸ್ಗೀಡಾಗ್ತಾರೆ, ಮತ್ತು ತೊಂದರೆ ಆಗುತ್ತೆ. ಮತ್ತು ಅವರೆಲ್ಲರೂ ಕೂಡ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕಾಗತ್ತೆ. ಸುಪ್ರೀಂ ಕೋರ್ಟಲ್ಲಿ ವ್ಯಾಜ್ಯಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಕೇಂದ್ರ ಸರ್ಕಾರವೇ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಥವಾ ತಾನೇ ಒಂದು ಮುಂದಾಳತ್ವ ವಹಿಸಿಕೊಂಡು ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಯೋಚನೆ ಮಾಡ್ಬೋದು, ಅಥವಾ ಬೇಡ ಅಂತ ತೀರ್ಮಾನ ಮಾಡ್ಬೋದು. ಒಟ್ಟಿನಲ್ಲಿ ಏಕರೂಪ ನಾಗರಿಕ ಸಂಹಿತೆ ಬಂದರೆ ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಒಂದು ಬಂದರೆ ಭಾಳ ಒಳ್ಳೆಯದು. ಇದು ರಾಜ್ಯಗಳೇ ತಮ್ಮದೇ ತಾವು ಮಾಡ್ತಾ ಹೋದರೆ ಇದು ಒಂಥರ ಬಹಳಷ್ಟು ಕನ್ಫ್ಯೂಷನ್ ಆಗುತ್ತೆ. ಮತ್ತು ಯಾವುದನ್ನು ಫಾಲೋ ಮಾಡ್ಬೋದು ಬಿಡಬೇಕು ಅಂತಕ್ಕಂಥ ಆಗುತ್ತೆ. ನಾವು ಕೂಡ ಲೀಗಲ್ ಅಡ್ವೈಸ್ ಕೊಡ್ಬೇಕಾದ್ರೆ ಭಾಳ ಕಷ್ಟಪಡಬೇಕಾಗತ್ತೆ. ಇದು ಸಿಕ್ಕಾಪಟ್ಟೆ ತೊಂದರೆಗೀಡು ಮಾಡ್ತಾ ಸನ್ನಿವೇಶ ತಂದು ಎದುರಿ ಕೊಡುತ್ತೆ. ಆದ್ದರಿಂದ ದೇಶಕ್ಕೆಲ್ಲ ಅನ್ವಯ ಆಗ್ತಕ್ಕಂಥ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಯೋಚನೆ ಮಾಡ್ಬೋದು, ಅಥವಾ ಕೇಂದ್ರ ಸರ್ಕಾರ ಮಾಡದೇ ಇರ್ಬೋದು, ಅದಕ್ಕೆ ಬಿಟ್ಟು ವಿಚಾರ. ಇದು ನನಗೆ ಇವತ್ತಿನ ಮಟ್ಟಿಗೆ ಅನ್ನಿಸಿದಂಥ ಒಂದು ಅನಿಸಿಕೆ ಇದು. ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ತಾವು ಯೋಚನೆ ಮಾಡ್ಬೋದು, ಇದರಿಂದ ಏನೇನು ಲಾಭ ಇದೆ, ನಷ್ಟ ಇದೆ, ಬರಬೇಕೇ ಬೇಡವೇ ಅಂತಕ್ಕಂಥಕ್ಕೆ ನನ್ನ ಅಭಿಪ್ರಾಯ ನಿಮ್ಮ ಮೇಲೆ ಹೇರೋಕ್ಕಾಗಲ್ಲ. ನಾನು ನಿಮ್ಮ ಅಭಿಪ್ರಾಯ ನಿಮಗೆ ಸಂಬಂಧಪಟ್ಟದ್ದು, ನೀವೇ ತೀರ್ಮಾನ ತಗೋಬೇಕು. ನೀವು ಒಂದು ಅಭಿಪ್ರಾಯ ರೂಪಿಸ್ಕೋಬೋದು ಇದರ ಆಧಾರದ ಮೇಲೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.